ಇವತ್ತು ಕಳಶ ಮಾಡೋದು ಹೇಗೆ ಅನ್ನೋದನ್ನು ತೋರಿಸ್ತಾರೆ ಲಾವಣ್ಯ ಅವರು. ಇದು ಕಳಶದ ಪೂಜೆ ಮನೆಯಲ್ಲಿದ್ದಾಗ ಇದನ್ನು ಮಾಡಿ ಬಂದವರು ಕೊಟ್ಟರೆ ಇದು ನೋಡಲಿಕ್ಕೆ ತುಂಬ ಚೆನ್ನಾಗಿರುತ್ತೆ. ಈಗ ಹೇಗೆ ಮಾಡೋದು ಅನ್ನೋದು ತೋರಿಸ್ತಾರೆ ನೋಡಿ. ಈಗ ಇದು ಮಾಡಲಿಕ್ಕೆ ಮೆಟೀರಿಯಲ್ಸ್ಗಳನ್ನೆಲ್ಲ ಇಟ್ಕೊಂಡಿದ್ದೀವಿ. ಹಾಗಾಗಿ ಇದು ಇವಾಗ ಕಟ್ ಮಾಡ್ಕೊಳ್ತಾರೆ ನೋಡಿ. ಇದು ಲೇಸು, ಇದು ಸಾಧಾರಣವಾಗಿದೆ ಲೇಸು. ನಮಗೆ ರಿಚ್ ಆಗಿರೋ ಲೇಸ್ ಬೇಕು ಅಂತಂದರೆ ರಿಚ್ ಆಗಿರೋ ಲೇಸು ಉಪಯೋಗಿಸ್ಕೋಬೋದು. ನೋಡಿ, ಇದು ರಿಚ್ ಆಗಿದೆ. ಈ ಲೇಸ್ನುಗಳನ್ನ ಕೂಡ ಉಪಯೋಗಿಸಿ ನಾವು ಕಳಶನ ರೆಡಿ ಮಾಡ್ಕೋಬೋದು. ಈ ಥರ ನಾವು ರಟ್ಗಳು ಬೇಕು ಅಂತಂದರೆ ನೋಡಿ, ಇದರಲ್ಲೇ ರಟ್ಟು ನಮಗೆ ಸಿಗ್ತಾಯಿದೆ ಕಳಶ ಮಾಡ್ಕೊಳ್ಳಿಕ್ಕೆ. ಅದನ್ನು ಕಟ್ ಮಾಡಿಕೊಂಡು ಈಗ ವೈಟಾಗಿದ್ದರೆ ಹಾಗೆ ಯೂಸ್ ಮಾಡಿಬಿಡ್ಬೋದು. ಇದು ರಟ್ ಕಾಣ್ತಾ ಇರೋದ್ರಿಂದ ಇದಕ್ಕೆ ಫೆವಿಕಾಲ್ ಹಾಕ್ಕೊಳ್ಳೋಣ. ಫೆವಿಕಾಲ್ ಹಾಕ್ಕೊಂಡು ಇವಾಗ ಅದ್ರ ಮೇಲೆ ಗೋಲ್ಡ್ ಶೀಟ್ ಅಂಟಿಸ್ಕೊಳ್ಳೋಣ. ಇಲ್ಲ ವೈಟ್ ಶೀಟ್ ಇತ್ತು ಅಂತಂದರೆ ವೈಟ್ ಶೀಟ್ ಆದರೂ ಹಾಕ್ಬೋದು, ಇಲ್ಲ ಗೋಲ್ಡ್ ಶೀಟ್ ಇತ್ತು ಅಂತಂದರೆ ಗೋಲ್ಡ್ ಶೀಟ್ ಹಾಕ್ಬೋದು. ಈಗ ಸ್ವೀಟ್ದು ಬಾಕ್ಸ್ ಇರುತ್ತಲ್ವ, ಅದನ್ನು ಕೂಡ ಯೂಸ್ ಮಾಡ್ಕೋಬೋದು. ಯಾವುದಾದ್ರೂ ಪ್ಯಾಕಿಂಗ್ ಮೆಟೀರಿಯಲ್ಸ್ ಬಂದಿರುತ್ತಲ್ವ, ಆ ಥರದನ್ನು ಯೂಸ್ ಮಾಡ್ಕೋಬೋದು. ಇವಾಗ ಗ್ಲೂ ಹಾಕಿ ಇವಾಗ ಲೇಸ್ ಫಿಕ್ಸ್ ಮಾಡ್ಕೊಳ್ಳೋಣ. ಈಗ ನೋಡಿ, ಇದು ಗ್ಲೂ ಗನ್ನು. ಇದನ್ನು ಆನ್ ಮಾಡಿದೆ. ಇದು ಆನ್ ಮಾಡಿ ಒಂದು 5 ಮಿನಿಟ್ಸ್ ಆದಮೇಲೆ ನಮಗೆ ಈಗ ನಾವು ಗ್ಲೂನ ಸೆಂಟ್ರಿಂದ ಹಾಕ್ಕೋಬೇಕು. ಸೆಂಟ್ರಿಂದ ಹಾಕ್ಕೊಂಡ್ರೆ ನಾವು ಲೇಸ್ನ ಫಿಕ್ಸ್ ಮಾಡಿದಾಗ ಅದು ನಮಗೆ ಬ್ಯಾಕ್ ಸೈಡ್ ಕಳಶದಲ್ಲಿ ಬ್ಯಾಕ್ ಸೈಡಲ್ಲಿ ಹೊಟ್ಟೋಗ್ಬಿಡುತ್ತೆ. ಹಾಗಾಗಿ ಸೆಂಟ್ರಿಂದ ನಾವು ಹಾಕ್ಕೊಂಡು ಫಾಸ್ಟಾಗಿ ಮಾಡಬೇಕು. ಫೆವಿಕಾಲ್ ಹಾಕ್ಕೊಂಡ್ರೆ ತುಂಬ ನಿಧಾನ ಆಗುತ್ತೆ ಅಂಟೋದು. ಈ ಗ್ಲೂ ವಿತಿನ್ ಎ ಮಿನಿಟಲ್ಲಿ ಅದು ಡ್ರೈ ಆಗಿಬಿಡುತ್ತೆ. ಆಮೇಲೆ ಭಾಳ ಕೇರ್ಫುಲ್ಲಾಗಿ ಯೂಸ್ ಮಾಡಬೇಕು. ಹಾಗಾಗಿ ಇದನ್ನು ಹಾಕ್ಕೊಂಡು ನಾವು ಸಾಕು, ಇವಾಗ ನಿಲ್ಲಿಸಿ. ಇವಾಗ ಒಂದೊಂದು ಸೈಡು ಕೂಡ ನಾವು ಫಿಕ್ಸ್ ಮಾಡ್ತಾ ಗ್ಲೂ ಹಾಕ್ಕೊಂಡು ಲೇಸ್ನ ಫಿಕ್ಸ್ ಮಾಡ್ತಾ 4 ಸೈಡ್ಸೂ ಹೋಗಬೇಕು. ಇದು ಫಸ್ಟ್ ಸ್ಟೆಪ್ಪು. ಇಷ್ಟು ನಮ್ಮ ಮನೇಲಿ ಯಾವುದು ಮೆಟೀರಿಯಲ್ ಇರುತ್ತೋ ಅದನ್ನು ಮಾಡಿ ಮಾಡಿ ಇಟ್ಕೊಂಬಿಟ್ರೆ ಆಮೇಲೆ ಮೆಟೀರಿಯಲ್ ಇದ್ದಾಗ ನಾವು ಮತ್ತೆ ಕಂಟಿನ್ಯೂ ಮಾಡಲಿಕ್ಕೆ ಸರಿ ಹೋಗ್ಬಿಡುತ್ತೆ. ಹಾಗಾಗಿ ಈಗ ಆಯಿತು. ಇವಾಗ 5 ಗ್ಲೂ ಡಾಟ್ಸ್ ಹಾಕ್ಕೊಳ್ಳೋಣ. 5 ಗ್ಲೂ ಡಾಟ್ಸ್ ಹಾಕ್ಕೊಂಡ್ರೆ ಇದನ್ನು ಫಾಸ್ಟಾಗಿ ಹಾಕ್ಕೋಬೇಕು, ಯಾಕೆಂದರೆ ಡ್ರೈ ಆಗಿಬಿಡೋದ್ರಿಂದ ಫಾಸ್ಟಾಗಿ ಗ್ಲೂ ಇಲ್ಲ ನಮ್ಗೆ ಫಾಸ್ಟಾಗಿ ಆಗಲ್ಲ ಅಂದರೆ ನಿಧಾನವಾಗಿ ಬೇಕಾದರೂ ಒಂದೊಂದೇ ಹಾಕ್ಕೊಂಡು ಮಾಡ್ಕೋಬೋದು.
ಇವಾಗ ನೋಡಿ, ಜಾಯಿಂಟ್ ಇದೆ. ಜಾಯಿಂಟ್ ಇರೋದ್ರಿಂದ ನಮಗೆ ಜಾಯಿಂಟ್ ಇದೆ. ಜಾಯಿಂಟ್ ಇರೋದ್ರಿಂದ ಅಲ್ಲಿ ನಾವು ಹಾಕಬಾರ್ದು. ಇಲ್ಲಿ ನೋಡಿ, ಇವರು ಮಿಸ್ಟೇಕ್ ಮಾಡಿದ್ದಾರೆ, ಹಿಂದೆ ಬಂದುಬಿಟ್ರು ಕುಂಕುಮ ಇಡಲಿಕ್ಕೆ. ಆ ಥರ ಬರಬಾರ್ದು. ಆ ಥರ ಬಂದುಬಿಟ್ರೆ ನಮಗೆ ಅದು ಚೆನ್ನಾಗಿ ಬರೋದಿಲ್ಲ. ಇವಾಗ ಅದು ಏನಕ್ಕೆ ಅಂದರೆ ನಿಮ್ಗೆ ತೋರಿಸ್ಬೇಕು ಅಂತಲೇ ಅವ್ರು ಹಾಕಿದ್ದು. ಇವಾಗ ಒಂದು ಕೆಲಸ ಮಾಡೋಣ. ಇವಾಗ ಗ್ಲೂ ಸೆಂಟ್ರಲ್ಲಿ ಹಾಕಿ, ಗ್ಲೂ ಸೆಂಟರಲ್ಲಿ ಒಂದು ಡಾಟ್ ಹಾಕಿ ಫಸ್ಟು. ಹಿಂದೆ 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 ಹಾಕಿದಾಗ ಇವಾಗ ಒಂದು ಬೇಸ್ ಇಡಿ. ಬೇಸ್ ಇಟ್ಟರೆ ಆ ಬೇಸು ಆಯಿತು. ಇವಾಗ ಇಲ್ಲಿ ಸೈಡಲ್ಲಿ ಇಟ್ಟಿರೋದ್ರಿಂದ ಇದಕ್ಕೆ ರೋಸ್ ಹೂವು ಇಟ್ಬಿಡೋಣ. ಈಗ ಬಳೆಗೊಂದು ಡಾಟ್ ಇಟ್ಟು ಗ್ಲೂ ಹಾಕಿ, ಗ್ಲೂ ಹಾಕ್ಬಿಟ್ಟು ಬ್ಯಾಂಗಲ್ಸ್ ಇಡೋಣ. ಬ್ಯಾಂಗಲ್ಸ್ ಇಡೋಣ. ಸ್ವಲ್ಪ ಜಾಸ್ತಿನೇ ಹಾಕಬೇಕು, ಇಲ್ಲಾಂದರೆ ಅದು ಫಿಕ್ಸ್ ಆಗೋದಿಲ್ಲ. ಇವಾಗ ಮುಂದ್ಗಡೆ ಎರಡು ಡಾಟ್ ಹಾಕ್ಬಿಟ್ಟು ಅರ್ಶಿನ ಕುಂಕುಮ ಇಡೋಣ. ಅರ್ಶಿನ ಕುಂಕುಮದ್ದು ಬಟ್ಲಿಡೋಣ. ಆಯಿತು. ಇವಾಗ ಅದಿಟ್ಟ ಮೇಲೆ ನಾವು ಕಳಶಕ್ಕೋಸ್ಕರ ಬೇಸಿಟ್ಟಿದ್ದೀವಲ್ವ, ಅದಕ್ಕೂ ಇದಾಕಿ ಕಳಶಕ್ಕೋಸ್ಕರ ಗೋಲ್ಡನ್ ಬಾಲ್ಸ್ ಹಾಕೋಣ. ಇವಾಗ ಗೋಲ್ಡನ್ ಬಾಲ್ಸ್ ಹಾಕಿ ನಿಲ್ಲಿಸೋಣ. ಇವಾಗ ಅದ್ರ ಮೇಲೆ ನಾವು ಲೀವ್ಸ್ ಇಡಬೇಕಾಗತ್ತೆ. ಇವಾಗ ನನ್ನ ಹತ್ರ ಲೀವ್ಸು ನಾನು ದೊಡ್ಡದು ಕಳಶ ಮಾಡಬೇಕಾದ್ರೆ ಅದು ಲೀವ್ಸ್ ಹಾಕಿ ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ಈಗ ನನ್ನ ಹತ್ರ ಫ್ಲವರ್ ಇರೋದ್ರಿಂದ ಆ ಫ್ಲವರ್ನ ಇಟ್ಬಿಟ್ಟು ಈಗ ಅದ್ರ ಮೇಲೆ ತೆಂಗಿನಕಾಯಿ ಇಡೋಣ. ಇವಾಗ ಈಗ ಅರ್ಶಿನ ಕುಂಕುಮ ಅಲ್ವಾ, ನಾವು ಅರ್ಶಿನ ಕುಂಕುಮನೇ ಇಡ್ತೀವಿ. ಆದರೆ ತುಂಬ ದಿನ ಆಗಿಬಿಟ್ರೆ ಹುಳ ಬಂದುಬಿಡುತ್ತೆ. ಹಾಗಾಗಿ ನಾನು ರಟ್ಟಲ್ಲೇ ಅರ್ಶಿನ ಕುಂಕುಮ ರೆಡಿ ಮಾಡಿ ಇಟ್ಬಿಟ್ಟಿದ್ದೀನಿ. ಇವಾಗ ಅದನ್ನೇ ಹಚ್ಬಿಡೋಣ. ಇಲ್ಲ ಅಂತಂದರೆ ನಾವು ನೋಡಿ ಇದು ಕುಂಕುಮ ಬಿಂದಿ ತೊಗೊಂಬಂದರೆ, ಅರ್ಶಿನದ ಕಲರು ಇದು ತೊಗೊಂಬಂದರೆ ನಮಗೆ ಕುಂಕುಮದ ಬಟ್ಲದ ಶೇಪ್ ಗೊತ್ತಾಗುತ್ತೆ. ಈಗ ನಾನೇ ಕಟ್ ಮಾಡಿರೋದ್ರಿಂದ ಅದು ನಮಗೆ ಕುಂಕುಮದ ಬಟ್ಲ ಶೇಪ್ ಗೊತ್ತಾಗಲ್ಲ. ಆದರೆ ಅರ್ಶಿನ ಕುಂಕುಮ ನಾನು ರಟ್ಟಲ್ಲೇ ಕಟ್ ಮಾಡಿ, ಇದು ಯಾವುದಾದ್ರೂ ನಿಮಗೆ ಸ್ವೀಟ್ಸ್ ಬಾಕ್ಸಲ್ಲಾಗಲಿ ಯಾವುದಾದ್ರೂ ಬಾಕ್ಸಲ್ಲಾಗಿ ಬಂದಿರುತ್ತಲ್ವ, ಆವಾಗ ಅದನ್ನು ತೊಗೊಂಡ್ರೆ ಅದರಲ್ಲಿ ನಮಗೆ ಇದು ಸಿಕ್ಬಿಡುತ್ತೆ. ಆವಾಗ ನಮಗೆ ಅದು ರೆಡಿ ಆಗಿಬಿಡುತ್ತೆ. ಹಾಗಾಗಿ ಇವಾಗ ನಾವು ಇವಾಗ ಇದಕ್ಕೆ ಇದು ಹಚ್ಕೊಳ್ಳೋಣ, ಯಾವುದು ಮಿರರ್ ಹಾಕಬೇಕಾಗತ್ತೆ. ಇವಾಗ ಕೆಳಗಡೆ ಕಳಶಕ್ಕೆ ನಾವು ಮಿರರ್ ಇಡ್ತೀವಲ್ವ, ಹಾಗಾಗಿ ಬಾಟಮಲ್ಲಿ ಒಂಚೂರು ಇದು ಮಾಡ್ಕೊಳ್ಳಿ, ಇಲ್ಲಾಂದರೆ ಫೆವಿಕಾಲೇ ಹಾಕ್ಕೊಳ್ಳಿ. ಫೆವಿಕಾಲಲ್ಲಿ ಫಿಕ್ಸ್ ಮಾಡಿದ್ರೆ ಸಾಕು. ಈಗ ಅದನ್ನು ಹಾಕಿದ್ವಿ. ಮೇಲ್ಗಡೆ ಒಂದು ಡಾಟ್ ಇಟ್ಬಿಟ್ಟು ಅದಕ್ಕೆ ಕುಂಕುಮ ಇಡೋಣ. ನಾನು ಪರ್ಪಲ್ ಕಲರ್ ಕುಂಕುಮ ಇಡ್ತಾಯಿದ್ದೀನಿ, ಹಾಗಾಗಿ ಈಗ ಪರ್ಪಲ್ ಕಲರು ಕುಂಕುಮ ಇಟ್ಬಿಡೋಣ. ತೆಂಗಿನಕಾಯಿಗೆ ಬಿಂದಿ ಇದೆ, ಬಿಂದಿನಲ್ಲಿ ತೆಂಗಿನಕಾಯಿಗೆ ನೋಡಿ ಬಿಂದಿ, ಆ ಬಿಂದಿ ಇರೋದ್ರಿಂದ ಅದನ್ನ ಡೈರೆಕ್ಟಾಗಿ ಹಾಗೆ ಇದು ಮಾಡಿಬಿಡ್ಬೋದು. ಇವಾಗ ನಾವು ಕಳಶದ ಮೇಲ್ಗಡೆ ಹೂವು ಇಡಬೇಕು. ಹಾಗಾಗಿ ಈ ಪೋಲನೇ ಇದೆಯಲ್ಲ, ಪೋಲನ್ನು ಒಂದು 3 ತೊಗೊಂಡು ಫಿಕ್ಸ್ ಮಾಡಿ. ಆಮೇಲೆ ಇದಕ್ಕೆ ನಾನು ಈಗ ನಾವು ಕಳಶಕ್ಕೆ ಯಾವಾಗ್ಲೂ ಇದು ಬಿಡ್ತೀವಲ್ವ, ಹೂ 2-3 ಕಡೆ ಹೂವು ಬಿಡ್ತೀವಲ್ವ, ಅದನ್ನು ಕೂಡ ನಾವು ಮಾಡ್ಬೋದು. ಮುಂದಿನ ದಿನಗಳಲ್ಲಿ ಅದನ್ನು ತೋರಿಸ್ತೀನಿ ಯಾವ ಥರ ಮಾಡೋದು ಅಂಥೇಳಿ. ಅದು ತುಂಬ ಚೆನ್ನಾಗಿ ಬರುತ್ತೆ. ಹಾಗಾಗಿ ಈ ಥರ ರೆಡಿ ಆಗುತ್ತೆ ನೋಡಿ. ಸೈಡಲ್ಲಿ ರೋಸ್ ಇಟ್ಟಿದೆ. ಆಮೇಲೆ ಯಾಕೆಂದರೆ ಯಾವುದಾದ್ರೂ ಕಳಶ ಪೂಜೆ ಇದೆ ಅಂತಂದರೆ ಆವಾಗ ಇಡ್ಬೋದು ನೋಡಿ. ಈಗ ಇದು ರೆಡಿಯಾಗಿದೆ. ಈಗ ಬಳೆ ಕಲರಲ್ಲಿ ಇಲ್ಲ ಅಂಥೇಳಿ ಈಗ ನೈಲ್ ಪಾಲಿಷಿಂದ ಕಲರ್ ಮಾಡ್ತಾ ಇದ್ದಾರೆ. ನಮ್ಗೆ ಯಾವುದು ಲೇಸ್ ಬೇಕೋ ಆ ಲೇಸಲ್ಲಿ ಮಾಡ್ಕೋಬೋದು, ಯಾವುದಿದ್ರಿಂದ ಬೇಕೋ ಅದು ಮಾಡ್ಕೋಬೋದು. ಇವಾಗ ಕಳಶ ರೆಡಿ ಆಯಿತು ನೋಡಿ, ಕಳಶ ರೆಡಿಯಾಗಿದೆ. ತುಂಬ ಸುಲಭ ಮಾಡಿದ್ರೆ ಒಂದು ಸರ್ತಿ ನಮ್ಗೆ ಏನೇನು ಬೇಕೋ ಎಲ್ಲ ಹಾಕಿ ಇಟ್ಕೊಂಬಿಟ್ರೆ ಒಂದು 10-20 ಪೀಸಸ್ ಕಟ್ ಮಾಡಿಕೊಂಡು ನಮಗೆ ಅಂದರೆ ಎಲ್ಲ ಮೆಟೀರಿಯಲ್ಸನ್ನು ಒಂದು ಬಾಕ್ಸಲ್ಲಿ ಹಾಕಿ ಇಟ್ಕೋಬೇಕು. ಇಲ್ಲಿ ನೋಡಿ ತೆಂಗಿನಕಾಯಿಗಳು ಕೂಡ ನಾನು ಮಾಡಿಟ್ಕೊಂಡಿದ್ದೀನಿ. ತೆಂಗಿನಕಾಯಿ ಹೇಗೆ ಮಾಡೋದು ಅನ್ನೋದು ಇವಾಗ ನಾನು ತೋರಿಸ್ತೀನಿ. ಈಗ ಬ್ಯಾಂಗಲ್ಸ್ ಹೆಂಗೆ ಮಾಡೋದು ಅನ್ನೋದು ತೋರಿಸ್ತೀನಿ. ಇದು ನೋಡಿ, ಇದು ನನ್ನ ಆರ್ಡಿನರಿ ತಂತಿ ಇರೋದ್ರಿಂದ ಈಗ ಬ್ಯಾಂಗಲ್ಸ್ನ ಇದರಲ್ಲೇ ಮಾಡ್ತಾಯಿದ್ದೀನಿ. ಬೇಕಾದರೆ ನಮ್ಮ ಹತ್ರ ಈ ಮಕ್ಕಳದ್ದು ಬ್ಯಾಂಗಲ್ಸ್ ಇರುತ್ತಲ್ವ ಮೆಟಲ್ದು, ಅದರಲ್ಲೂ ಕೂಡ ಮಾಡ್ಕೋಬೋದು. ಈ ಥರ ಮೆಟಲ್ ಬ್ಯಾಂಗಲ್ ಇರುತ್ತೆ, ಆದರೆ ಸಾಫ್ಟಾಗಿರಬೇಕು. ಸಾಫ್ಟಾಗಿದ್ದರೆ ಈ ಥರ ಸುತ್ತಿದ್ರೆ ಅದು ಬೆಂಡಾಗುತ್ತೆ. ಆವಾಗ ನಾನು ಫಸ್ಟ್ ಮಾಡಿದಾಗ ಮೆಟಲ್ ಬ್ಯಾಂಗಲ್ಸೇ ಯೂಸ್ ಮಾಡಿದ್ದೆ, ಸಾಫ್ಟಾಗಿರೋದಿತ್ತು ನನ್ನ ಹತ್ರ. ಹಾಗಾಗಿ ಈ ಥರ ಬ್ಯಾಂಗಲ್ಸ್ನ ರೆಡಿ ಮಾಡ್ಕೋಬೇಕು.
ಈ ಥರ ರೆಡಿ ಫಸ್ಟು ಒಂದು 15-20 ಮಾಡಿ ಇಟ್ಕೊಂಬಿಟ್ರೆ ನಾವು ಮಾಡ್ತಾ ಇರಬೇಕಾದಾಗ ಫಾಸ್ಟಾಗಿ ಮಾಡ್ತಾ ಇರ್ಬೋದು. ನೋಡಿ, ಈ ಥರ ಮಾಡಿ ಇಟ್ಕೋಬೇಕು. ಇಲ್ಲ ಕಲ್ಲರ್ದೇ ಬೇಕು ಅಂತಂದರೆ ನಮಗೆ ಸ್ಟಾಕಿಂಗ್ ವೈರ್ ಕೊಡಿ ಅಂತಂದರೆ ಸಿಗುತ್ತೆ, ಅದರಲ್ಲಿ ಮಾಡ್ಕೋಬೋದು. ಈಗ ತೆಂಗಿನಕಾಯಿ ಹೇಗೆ ಮಾಡೋದನ್ನು ತೋರಿಸ್ತೀನಿ. ಇದೆಲ್ಲ ತೆಂಗಿನ ನಾರುಗಳು. ಇದನ್ನು ಕಲೆಕ್ಟ್ ಮಾಡಿಕೊಂಡು ಸಾಫ್ಟಾಗಿರೋ ಪೋರ್ಷನ್ ತೊಗೋಬೇಕು. ಅದನ್ನು ತಗೊಂಡು ನಾವು ಈ ಥರ ಮೊದಲು ನಾನು ಇದರಲ್ಲೇ ನಾನು ಮಾಡಿಬಿಡ್ತಾಯಿದ್ದೆ. ಇವಾಗ ಏನು ಮಾಡ್ತೀನಿ ಅಂದರೆ ಯಾವುದಾದ್ರೂ ಕಲ್ಲಾಗಲಿ ಇಲ್ಲ ಮಣಿ ಆಗಲಿ ಇದ್ದರೆ ಹಾಕ್ಕೊಂಡ್ರೆ ಫಾಸ್ಟಾಗಿ ಆಗಿಬಿಡುತ್ತೆ. ಹಾಗಾಗಿ ಈ ಥರ ನೀಟಾಗಿ ಮಾಡಿಕೊಂಡು ಇದನ್ನು ಟೈಟಾಗಿ ಸುತ್ಕೋಬೇಕು. ಸುತ್ತಕೊಂಡು ಇದು ಗೋಲ್ಡನ್ ಥ್ರೆಡ್ ಇದ್ದರೆ ಗೋಲ್ಡನ್ ಥ್ರೆಡ್ ಹಾಕ್ಕೊಳ್ಳಿ. ಇದು ನನ್ನ ಹತ್ರ ಇರೋದು ಮಲ್ಟಿ ಕಲರ್ ಥ್ರೆಡ್ ಇದೆ, ಹಾಗಾಗಿ ಅದನ್ನೇ ಯೂಸ್ ಮಾಡ್ತಾಯಿದ್ದೀನಿ. ಅದು ಯೂಸ್ ಮಾಡಿದ್ರೆ ತೆಂಗಿನಕಾಯಿ ತುಂಬ ಚೆನ್ನಾಗಿ ಕಾಣುತ್ತೆ. ಹಾಗಾಗಿ ಈ ಥರ ಮಾಡ್ಕೊಂಡ್ಮೇಲೆ ಒಂದಷ್ಟು ಮಾಡ್ಕೊಂಬಿಡ್ಬೇಕು. ಮಾಡಿಕೊಂಡು ಆಮೇಲೆ ನಿಧಾನವಾಗಿ ಕೂತ್ಕೊಂಡಾಗ ಈ ಥರ ಕಟ್ ಮಾಡ್ಕೋಬೇಕು. ಈ ಥರ ಕಟ್ ಮಾಡಿಕೊಂಡ್ರೆ ನಮಗೆ ಬ್ಯೂಟಿಫುಲ್ ಕೋಕೋನಟ್ ರೆಡಿ ಆಗುತ್ತೆ. ಈಗ ನೋಡಿ, ಒಂದಷ್ಟು ಮಾಡಿ ಇಟ್ಟಿರೋದ್ರಿಂದ ಈಗ ಅವುಗಳನ್ನೆಲ್ಲ ಟ್ರಿಮ್ ಮಾಡ್ಕೊಳ್ತೀನಿ. ಈ ಥರ ಟ್ರಿಮ್ ಮಾಡಿಕೊಂಡ್ರೆ ಟೈಮ್ ಇದ್ದಾಗ ಇವೆಲ್ಲ ಮಾಡಿಕೊಂಡ್ರೆ ಆಗತ್ತೆ. ನಾನು ಭಾಳಷ್ಟು ಮಾಡಿದ್ದೀನಿ. ಒಂದು ಸರ್ತಿ ಬಾಗಣ, ಮರದ ಬಾಗಣ ಮಾಡಿ ಅದಕ್ಕೆ ಒಂದು 300 ಮಕ್ಕಳುಗಳೆಲ್ಲ ಇದ್ದರು, ಅವರೆಲ್ಲ ಮಾಡಿಕೊಡೋರು. ತುಂಬ ಬೇಕು ಅಂದರೆ ಒಂದೊಂದು ದಿನಕ್ಕೆ ಒಂದು 100-100 ಮಾಡಿ ಕೊಡ್ತಾಯಿದ್ರು. ಹಾಗಾಗಿ ನಾನು ಕೂಡ ಬಾಗಣಗಳು ಮಾಡಿದ್ದೆ. ಒಂದು 216 ಈ ಥರ ಕಳ್ಶದ್ದು ಇದು ಮಾಡಿದ್ದೆ, ನಮ್ಮ ಗೃಹ ಪ್ರವೇಶಕ್ಕೆ ಮಾಡಿದ್ದೆ. ಬಟ್ ಮದುವೆ ಟೈಮ್ಗೆ ಹೂವು ಎಲ್ಲ ಹಾಕ್ತಾರೆ ನೋಡಿ ಕಳ್ಶದ ಸುತ್ತಲೂ, ಆ ಥರದ್ದು ಮಾಡಿದ್ದೆ ಮದುವೆ ಟೈಮಲ್ಲಿ. ಗೃಹ ಪ್ರವೇಶದ ಟೈಮಲ್ಲಿ ಇಷ್ಟೇ ಸಿಂಪಲಾಗಿ ಮಾಡಿದ್ದೆ. ಅದನ್ನು ಹೇಗೆ ಮಾಡೋದು ಅಂತ ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ತೀನಿ. ನೋಡಿ, ಇದು ಇಷ್ಟು ತೆಂಗಿನಕಾಯಿ ರೆಡಿಯಾಗಿದೆ. ನಾನು 108 ರೆಡಿ ಮಾಡಬೇಕು, ಒಂದು ಯಾವುದಾದ್ರೂ ಫಂಕ್ಷನ್ಗೆ ಲೇಡೀಸ್ ಕೊಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಹಾಗಾಗಿ ರೆಡಿ ಮಾಡ್ತಾಯಿದ್ದೀನಿ. ಈ ಥರ ಮಾಡಿಕೊಂಡು ನಾವು ಅದನ್ನು ಒಂದು ಬಾಕ್ಸಲ್ಲಿ ಇಟ್ಕೊಂಡ್ರೆ ನಮಗೆ ಬೇಗ ಸಿಗತ್ತೆ. ಮಾಡಿರೋದು ಈ ಥರ ಬಾಕ್ಸಲ್ಲಿ ಹಾಕಿ ಇಟ್ಕೊಂಬಿಡ್ಬೇಕು, ಯಾವುದು ಇಲ್ಲ ಅನ್ನೋ ಥರ ಇರಬಾರ್ದು. ಫಾಸ್ಟಾಗಿ ಫಾಸ್ಟಾಗಿ ಆಗಿಬಿಡುತ್ತೆ. ಹಾಗಾಗಿ ಈ ಥರ ತೆಂಗಿನಕಾಯಿ ರೆಡಿ ಆಯಿತು.
ನೋಡಿ, ಟೈಮ್ ಇದ್ದಾಗ ನಾನು ಈ ಥರ ಮಾಡ್ಕೊಳ್ತೀನಿ. ಯಾಕೆ ಅಂತಂದರೆ ನಾನು ಇದು ಯಾವುದಕ್ಕೂ ಗ್ಲೂ ಯೂಸ್ ಮಾಡಿಲ್ಲ, ಎಲ್ಲನೂ ಇದು ಈ ಗಮ್ ಯೂಸ್ ಮಾಡೇ ನಾನು ಅಂಟಿಸಿರೋದು. ಹಾಗಾಗಿ ಟೈಮ್ ಇದ್ದಾಗ ಈ ಗಮ್ ಹಾಕಿ ಇದನ್ನೆಲ್ಲ ರೆಡಿ ಮಾಡಿ ಇಟ್ಕೊಂಬಿಟ್ರೆ ಆಮೇಲೆ ಲೇಸ್ ತಂದು ಬೇಕಾದರೆ ಗ್ಲೂ ಹಾಕ್ಬಿಟ್ಟು ಗ್ಲೂಯಿಂದ ನಾವು ಬೇಗ ಫಿಕ್ಸ್ ಮಾಡ್ಕೋಬೋದು. ಆವಾಗ ಮಾಡಿಕೊಂಡ್ರೆ, ಇಷ್ಟು ಮಾಡಿ ಇಟ್ಕೊಂಡಿದ್ರೆ ಫಾಸ್ಟಾಗಿ ಮಾಡ್ಕೊಂಬಿಡ್ಬೋದು. ನಮ್ಗೆ ಯಾವುದಾದ್ರೂ ಫಂಕ್ಷನ್ ಬೇಕು ಅಂದರೆ ಫಾಸ್ಟಾಗಿ ಮಾಡ್ಕೋಬೋದು. ಇನ್ನೂ ನನ್ನ ಸ್ಟೂಡೆಂಟ್ಸ್ಗಳು ಇದಕ್ಕಿಂತ ರಿಚಾಗಿ ಮಾಡಿದ್ರೆ ನನ್ನ ಹತ್ರ ಹೇಳಿಸ್ಕೊಂಡು ಹೋಗಿ. ಹಾಗಾಗಿ ಆ ಕಾಲದಲ್ಲೇ ಅವರು 25 ರೂಪಾಯಿಗೆ ಸೇಲ್ ಮಾಡ್ತಾಯಿದ್ರು. ಯಾವಾಗ? ಒಂದು 15 ವರ್ಷಗಳ ಹಿಂದೆಯೇ. ಅಷ್ಟು ಚೆನ್ನಾಗಿ ಕ್ವಿಕ್ಕಾಗಿ ಸುಮ್ಮನೆ ಅಲ್ಲಿ ಇಟ್ಟಿದ್ರೆ ಅದು ನೋಡ್ಕೊಂಡೇ ಟಕ ಟಕ ಅಂತ ಮಾಡಿಬಿಟ್ರು. ಆ ಥರ ಭಾಳ ಸ್ಟ್ರಾಂಗ್ ಆಗಿದ್ದಾರೆ ನಮ್ಮ ಸ್ಟೂಡೆಂಟ್ಸು, ಓಲ್ಡ್ ಸ್ಟೂಡೆಂಟ್ಸು. ಹಾಗಾಗಿ ಎಲ್ಲ ಮಾಡ್ಕೋಬೋದು, ಮಾಡಿಕೊಂಡ್ರೆ ಚೆನ್ನಾಗಿ.